Hi friends, welcome to my channel. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಆಗಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹಾಗೆ ಈ ಸೀರಿಯಲ್ ನಿಮ್ಗೆ ಇಷ್ಟ ಇದ್ದರೆ ಒಂದು ಲೈಕ್ ಕೊಡಿ. ಇಲ್ಲಿ ರಾಘವೇಂದ್ರ ಅವರು ಅನಿತಾನ ಮೀಟ್ ಮಾಡಕ್ಕೆ ಅನಿತಾರ್ ಮನೆಗೆ ಹೋಗಕ್ ಹೋಗ್ತಾರೆ. ಆಗ ಝಾನ್ಸಿ ಅವರು ನಿಂತ್ಕೋ ರಾಘು ಅಂತ ಹೇಳಕ್ ಬಂದು ಮೆಟ್ಲಿಂದ ಕಾಲ್ಜಾರಿ ಬಿದ್ದ್ಬಿಡ್ತಾರೆ. ಆಗ ರಾಘು ಬಂದು ಝಾನ್ಸಿ ಮೇಡಮ್ನ ಎತ್ತುತ್ತಾರೆ. ಬನ್ನಿ ಮೇಡಮ್ ಅಂತ ಕೈ ಹಿಡ್ದು ಕರೆಯಕ್ ಹೋಗ್ತಾರೆ. ಆಗ ಝಾನ್ಸಿ ಅವ್ರು ನಡಿಯಕ್ಕಾಗಲ್ಲ ಅಮ್ಮ, ಕಾಲ್ ನೋವು ಅಂತ ಹೇಳ್ತಾರೆ. ಈಗ ರಾಘು ಅವರೇ ಸ್ವತಃ ಝಾನ್ಸಿನ ಎತ್ಕೊ ಬಂದು ಸೋಫಾ ಮೇಲೆ ಕೂರಿಸ್ತಾರೆ. ಝಾನ್ಸಿ ಮೇಡಮ್ ಕಾಲ್ ಮಸಾಜ್ ಮಾಡ್ತಾರೆ. ಈಗ ಝಾನ್ಸಿ ಅವರು, ಆ ಇದೇ ಒಳ್ಳೆ ಐಡಿಯಾ, ಇವ್ನ ಹೆಂಗು ಕಾಲ್ ನೋವು ಅಂತ ನಂಬಿದಾನೆ, ಇದೇ ನೆಪ ಹೇಳಿ ಇವನನ್ನ ಇಲ್ಲೇ ಕಟ್ಟಾಕ್ಬೇಕು, ಇಲ್ಲ ಅಂದ್ರೆ ಮನೆಯವ್ರು ಕೇಳೋ ಕ್ವಶನ್ಗೆ ನನ್ನ ಕೈಲಿ ಆನ್ಸರ್ ಮಾಡಕ್ಕಾಗಲ್ಲ, ಹೀಗೆ ಅನಿತಾ ಮನೆಗೆ ಹೋಗೋದನ್ನ ರಾಘವೇಂದ್ರ ತಡಿಬೋದು ಅಂತ ಹೇಳಿ ಝಾನ್ಸಿ ಅವರು ಪ್ಲಾನ್ ಮಾಡ್ತಾರೆ. ಈಗ ರಾಘು ಅವರು, ಮೇಡಮ್ ನಾನಿನ್ನ ಬರ್ತೀನಿ, ನಾನು ಅನಿತಾ ಮನೆಗೆ ಹೋಗ್ಬೇಕು ಅಂತ ಹೇಳ್ದಾಗ ಝಾನ್ಸಿ ಅವರು ಎದ್ ನಿಂತ್ಕೊಳಕ್ ಹೋಗಿ, ಅಮ್ಮ ಆಗ್ತಾ ಇಲ್ಲ, ಇನ್ನ ಕಾಲ್ ನೋವು ಅಂತ ಹೇಳ್ದಾಗ ರಾಘು, ಮೇಡಮ್ ಏನ್ ಮಾಡ್ಕೊಡ್ರಿ ಮೇಡಮ್, ಒಂದ್ ಸ್ವಲ್ಪ ತಾಳ್ಮೆ ಅನ್ನೋದೇ ಇಲ್ವಾ ನಿಮ್ಗೆ, ಸ್ವಲ್ಪ ನಿಧಾನಕ್ಕೆ ಬಂದಿದ್ರೆ ಈಗ ಆಗ್ತಿತ್ತಾ, ಸರಿ ಬನ್ನಿ ನಿಮ್ ರೂಮಿಗೆ ಕರ್ಕೊಂಡೋಗಿ ಮಲಗಿಸ್ತೀನಿ ಅಂತ ರಾಘವೇಂದ್ರನೇ ಝಾನ್ಸಿಯವ್ರನ್ನ ಕರ್ಕೊಂಡೋಗಿ ರೂಮಲ್ಲಿ ಮಲಗಿಸ್ತಾನೆ. ಈಗ ಮತ್ತೆ ಝಾನ್ಸಿಯವರು ಅಮ್ಮ ಕಾಲ್ ನೋವು ಅಂತ ನಾಟಕ ಆಡ್ತಾ ಇರ್ತಾರೆ. ಈಗ ರಾಘು ಅವರು, ಮೇಡಮ್ ಏನ್ ಮಾಡ್ಕೊಂಡ್ರಿ ಮೇಡಮ್, ಇರಿ ಒಂದ್ ಸ್ವಲ್ಪ ಐಸ್ ಪ್ಯಾಕ್ ತರ್ತೀನಿ ಅಂತ ರಾಘು ಐಸ್ ಪ್ಯಾಕ್ ತಂದು ಝಾನ್ಸಿ ಅವ್ರ ಕಾಲ್ಗೆ ಮಸಾಜ್ ಮಾಡ್ತಾರೆ. ಆಗ ಮಸಾಜ್ ಮಾಡಿದಾಗ ಝಾನ್ಸಿ ಅವರು ನಗ್ತಾ ಇರ್ತಾರೆ. ಈಗ ರಾಘು, ಮೇಡಮ್ ನಿಮಗೆ ನಿಜವಾಗ್ಲೂ ಕಾಲ್ ನೋವು ಇದ್ಯಾ, ಈಗ ನಗ್ತಾ ಇದ್ದೀರಲ್ಲ ಅಂತ ಹೇಳ್ದಾಗ ಝಾನ್ಸಿ, ಇಲ್ಲ ರಾಘು ನಿಜ ಕಾಲ್ ನೋವಿದೆ, ನೀನು ಕಾಲ್ ಉಳ್ಕಿದ್ಯಲ್ಲ ಅದ್ರ ಪಕ್ಕದಲ್ಲಿ ಮಸಾಜ್ ಮಾಡ್ತಾ ಇದೆಯಲ್ಲ, ನನ್ಗೆ ಕಚ್ಚಗುಳಿ ಕೊಟ್ಟಾಗ ಆಗ್ತಾ ಇದೆ, ಅದಕ್ಕೆ ನಗ್ತಾ ಇದ್ದೀನಿ, ಪ್ಲೀಸ್ ರಾಘು ನನ್ನನ್ನ ಬಿಟ್ಟು ಎಲ್ಲೂ ಹೋಗ್ಬೇಡ ಅಂತ ಝಾನ್ಸಿ ಹೇಳ್ತಾರೆ. ಈಗ ಪಲ್ಲವಿಯವರು ರಾಘವೇಂದ್ರ ಅವ್ರಿಗೆ ಕಾಲ್ ಮಾಡ್ತಾರೆ. ರಾಘವೇಂದ್ರ ಅವರು ಕಾಲ್ ಪಿಕ್ ಮಾಡಿ ಮಾತಾಡಕ್ಕೆ ಅಂತ ಈಚೆ ಬರ್ತಾರೆ. ಆ ಹೇಳಮ್ಮ ಪಲ್ಲವಿ ಅಂತ ಹೇಳ್ದಾಗ ಪಲ್ಲವಿಯವರು, ಅಣ್ಣ ಯಾವಾಗ ಬರ್ತೀಯಾ ಅಂತ ಹೇಳ್ದಾಗ ರಾಘವೇಂದ್ರ, ಇವತ್ ಬರಕ್ಕಾಗಲ್ಲ ಅಮ್ಮ, ಇವತ್ತು ಅರ್ಜೆಂಟ್ ಕೆಲ್ಸ ಇದೆ, ನಾಳೆ ಬರ್ತೀನಿ ಅಂತ ಹೇಳ್ದಾಗ ಪಲ್ಲವಿಯರು, ಅಣ್ಣ ನೀನ್ ಇವತ್ ಬರ್ತೀನಿ ಅಂತ ಹೇಳಿದ್ದೆ ಅಲ್ವಾ, ನಾನ್ ಮನೇಲಿ ಎಲ್ಲರಿಗೂ ಹೇಳಿದ್ದೀನಿ ನೀನ್ ಇವತ್ ಬರ್ತೀಯಾ ಅಂತ ಅಂತ ಅಶ್ವಿನಿ ತುಂಬಾ ಖುಷಿಯಾಗಿದ್ದಾಳೆ ಗೊತ್ತಾ ಅಂತ ಹೇಳ್ದಾಗ ರಾಘು, ಇಲ್ಲ ಅಮ್ಮ ನಾನಿವತ್ತು ಬರ್ಬೇಕು ಅಂತಾನೆ ಇದ್ದೆ, ಆದ್ರೆ ಝಾನ್ಸಿ ಮೇಡಮ್ಗೆ ಕಾಲ್ ಉಳುಕ್ಬಿಟ್ಟಿದೆ, ಅವ್ರಿಗೆ ಎದ್ ನಡೆಯಕ್ಕೂ ಆಗ್ತಿಲ್ಲ, ಪಾಪ ಝಾನ್ಸಿ ಮೇಡಮ್ ನಮ್ ಕಷ್ಟಕ್ಕೋಸ್ಕರ ಒಂದು ಕೋಟಿ ಕೊಟ್ಟಿದ್ದಾರೆ, ಅವ್ರ ಕಷ್ಟದಲ್ಲಿರುವಾಗ ನಾನ್ ಬಿಟ್ಟು ಬರಕ್ಕಾಗಲ್ಲ, ಇವತ್ ನಾನ್ ಬರಕ್ಕಾಗಲ್ಲ ಅಂತ ಹೇಳ್ತಾರೆ. ಆಗ ಪಲ್ಲವಿಯವರು, ಅಣ್ಣ ನಿನಗೆ ನಮ್ಗಿನ್ನ ಅವರೇ ಹೆಚ್ಚಾಗೋದ್ರಾ? ಆಗ ರಾಘು ಅವರು, ಅದ ಹಾಗಲ್ಲ ಪಲ್ಲವಿ, ನಮಗ್ ಕಷ್ಟದಲ್ಲಿದ್ದಾಗ ಅವ್ರು ಹೆಲ್ಪ್ ಮಾಡಿದಾರಲ್ವಾ, ನಾನ್ ನಿಮ್ ಮನೆಯವ್ರಿಗೆ ಮಾತ್ ಕೊಟ್ಟಿದ್ದೀನಿ, ನಮ್ಮ ಅಣ್ಣ ಮಾತ್ ಕೊಟ್ಟಿದ್ದಾನೆ, ಅದನ್ನ ಉಳಿಸ್ಕೊಳ್ತಾನೆ ಅಂತ ನಿಮ್ ಮನೆಯವ್ರಿಗೆ ನಂಬಿಕೆ ಬರೋ ಹಾಗೆ ಮಾತಾಡು ಆಯ್ತಾ, ನಾನಿವತ್ ಬರಕ್ಕಾಗಲ್ಲ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯಗೊಳ್ಳುತ್ತೆ. ದಯವಿಟ್ಟು ನಿಮ್ಮ ಮನಸ್ಸುಗಳನ್ನ ಕಮೆಂಟ್ ಮಾಡಿ. Thank you.